ನೋಡಿ ನೋಡಿ, ಪೆಟ್ಟಿಗೆಗೆ ಸೇರುವಂಥ ಒಂದು ಚಂದ ನೋಡಿ. ಈಗ ಇಲ್ಲಿ ಎಲ್ಲ ಖಾಲಿ ಆಯಿತು ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ಇದು ಎಲ್ಲ ಜೇನು ಕಟ್ಟಿರುವಂಥದ್ದು. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಇಲ್ಲಿ ಎಷ್ಟು ಜೇನು ಎರಿ ಇತ್ತು ನೋಡಿ, ಇಲ್ಲೆಲ್ಲ ತೆಗೆದಿದ್ದೀವಿ ನಾವು. ನಮಸ್ಕಾರ ಸ್ನೇಹಿತರೆ, ಈ ಕಲ್ಲಿನೆಡೆಯಲ್ಲಿ ಒಂದು ಜೇನು ಕುಟುಂಬ ಇತ್ತು, ಅದನ್ನು ಹಿಡಿದಿದ್ದೇವೆ. ಈ ಕಲ್ಲಿನೆಡೆಯಲ್ಲಿತ್ತು, ಅದನ್ನು ಈಗ ಹಿಡಿದು ಪೆಟ್ಟಿಗೆಗೆ ಹಾಕಿದ್ದೇವೆ. ಇಲ್ಲಿ ಮಾತ್ರ ಜೇನು ಎದ್ದು ಓಡಾಡ್ತಾ ಇದೆ, ನಮ್ಮ ಪೆಟ್ಟಿಗೆಗೆ ಬರಲಿಲ್ಲ, ಪೆಟ್ಟಿಗೆಗೆ ತುಂಬಿಸಿದ್ದೇವೆ. ನೋಡಿ ಇಷ್ಟು ಜೇನು ಸಿಕ್ಕಿದೆ. ನೊಣಗಳೀಗ ಪೆಟ್ಟಿಗೆ ಸಮ ಉಳ ಇದ್ದಿಲ್ಲ ಒಂದು ತುಂಡು ಉಳ. ನೊಣಗಳೀಗ ಪೆಟ್ಟಿಗೆಗೆ ಸೇರ್ತಾ ಇದ್ದಾವೆ. ಎಲ್ಲ ನೊಣಗಳು ಬಂದು ಸೇರ್ಕೋಬೇಕು, ಯಾಕಂದರೆ ರಾಣಿ ಇದರಲ್ಲಿ ಒಳಗಡೆ ಇರಬೇಕು. ಹಾಗಾಗಿ ರಾಣಿಯ ಇದಕ್ಕೆ ಅದು ಬರ್ತಾ ಇದ್ದಾವೆ. ಈಗ ನೋಡಿ, ಎಲ್ಲ ನೊಣಗಳು ಬಂದು ಸೇರುವ ಹಾಗಿದೆ ಲಕ್ಷಣ. ಇಲ್ಲೆಲ್ಲ ಹಾರಾಡ್ತಾ ಇದೆ. ಪೆಟ್ಟಿಗೆಗೆ ಸೇರಿಸುವುದನ್ನು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ಪೆಟ್ಟಿಗೆಗೆ ಜೇನುನೊಣ ಹಾಕ್ತಾ ಇದ್ದೇವೆ ನೋಡಿ. ಇದೊಂಥರ ಗೊತ್ತಿಲ್ಲ, ಅದರ ಭಾಗ್ಯವೋ ನಮ್ಮ ಭಾಗ್ಯವೋ ಗೊತ್ತಿಲ್ಲ. ಪೆಟ್ಟಿಗೆ ಹಾಕಿದ ತಕ್ಷಣ ಹೊರಟು ಬರ್ತಾ ಇದ್ದಾವೆ ಅದಾಗಿ ನೋಡಿ, ಎದ್ದು ಎಲ್ಲ ಎದ್ದು ಇಲ್ಲಿಂದ ಇಲ್ಲಿ ಇದರೊಳಗಿತ್ತು ಕಲ್ಲಿನ ಅಡಿಯಲ್ಲಿ. ಈಗೆಲ್ಲ ನೊಣಗಳೆಲ್ಲ ಸೇರ್ತಾ ಇದ್ದಾವೆ ನೋಡಿ ತನ್ನಷ್ಟಿಗೆ. ಅಂದರೆ ಇದರೊಳಗಡೆ ರಾಣಿ ಆಲ್ರೆಡಿ ಬಂದಿದೆ. ನಾವು ಮೊದಲು ಒಂದ್ಸಲ ಕೈಯಿಂದ ತೆಗೆದು ಹಾಕಿದ್ದೇವೆ. ರಾಣಿ ಉಂಡು ನಾನು ಉಲೈ ಅದೇ. ವಂಚನಾಲ್ ಪುಡಿ ಅಪ್ಪಲ್ಲ ಪುಣ್ಣು ಇದೆಲ್ಲ ಮಾಡೋಡು. ಸೊ ಆಲ್ಮೋಸ್ಟ್ ಎಲ್ಲ ಬಂದ ಹಾಗೆ ಇದೆ. ಇದು ನಮ್ಮ ಪುಣ್ಯ ಇರಬೇಕು. ಕತ್ತಲಾಯಿತು ನೋಡಿ, ಕತ್ತಲಾಗುವಾಗ ಕಷ್ಟ ಆಗ್ತದೆ. ಎಷ್ಟು ದೊಡ್ಡ ಬಂಡೆ ಇತ್ತು ಇಲ್ಲಿ, ಅಲ್ಲೊಂದು ತುಂಡು, ಇಲ್ಲೊಂದು ತುಂಡು, ಒಂದು ತುಂಡು ಇಲ್ಲಿ ಬಾಕಿ ಇದೆ. ಬಂಡೆಯನ್ನು ಒಡೆದು ಇದ್ರ ಒಳಗಡೆಯಿಂದ ತೆಗೆದು, ಅಂದರೆ ಈಗ ಅದು ಮಳೆ ಬಂದರೆ ಅಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ. ಹಾಗೆ ಒಂದು ಪೆಟ್ಟಿಗೆಗೆ ಸೇರಿಸಿ ಅದಕ್ಕೊಂದು ಒಳ್ಳೆ ಕುಟುಂಬ ಮಾಡುವ ಅಂತೇಳಿ. ಈಗ ಮಾತ್ರ ನೆಯ್ಯಿ ಸಕ್ಕರೆ ನೀರು ಹೊಡಿ ಒಂದೆನ್ನರ ದೇವದ ನೆಯ್ಯಿ ಬರೋದು ಎತ್ತಾತ ನಮ್ಮ. ಇದು ನಿಜವಾಗ್ಲೂ ಜೇನಿನ ಭಾಗ್ಯ ಅಲ್ಲ, ನಮ್ಮ ಭಾಗ್ಯ ನೋಡಿ. ಅದಾಗಿ ಬಂದು ಇಲ್ಲಿ ಸೇರ್ತು. ಹಾಗಾಗಿ ಇದು ಬೇಗ ನಮ್ಮ ಕೆಲಸ ಆದಾಗೆ. ಇದು ಬೇಗ ಬಂದು ಇಲ್ಲಿ ಸೇರಿರೋದ್ರಿಂದ ನಮಗೆ ಕೆಲಸ ಬೇಗ ಆಯ್ತು ನಮಗೆ.
ನೋಡಿ ನೋಡಿ, ಪೆಟ್ಟಿಗೆಗೆ ಸೇರುವಂಥ ಒಂದು ಚಂದ ನೋಡಿ. ಈಗ ಇಲ್ಲಿ ಎಲ್ಲ ಖಾಲಿ ಆಯಿತು ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ಇದೆಲ್ಲ ಜೇನು ಕಟ್ಟಿರುವಂಥದ್ದು. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಇಲ್ಲಿ ಎಷ್ಟು ಜೇನು ಎರಿ ಇತ್ತು ನೋಡಿ, ಇಲ್ಲೆಲ್ಲ ತೆಗೆದಿದ್ದೀವಿ ನಾವು. ಇದೆಲ್ಲ ತೆಗೆದಿರುವಂಥದ್ದು. ಎಷ್ಟು ಉದ್ದ, ಎಷ್ಟು ಜಾಗ ನೋಡಿ, ಎಂಥ ಜಾಗ ಅದು ಸೆಲೆಕ್ಟ್ ಮಾಡಿದೆ. ಇಲ್ಲಿದ್ದಂಥ ನೊಣ ಎಲ್ಲ ಈಗ ನಮ್ಮ ಪೆಟ್ಟಿಗೆಗೆ ಬಂದಾಯಿತು.
ಒಂಜಿ ಪೀಸ್.